Hi everyone, five day ಚಾಲೆಂಜ್ನ day two ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ಐದು ದಿನದ ಪ್ರಯತ್ನದಲ್ಲಿ ಐದು ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳುವುದು ಹೇಗೆ ಅಂತ ಹೇಳಿ ನೋಡ್ಕೊಂಡು ಬರ್ತಾ ಇದ್ದೀವಿ. ಈ ಒಂದು ಐದು ದಿನದ ಚಾಲೆಂಜನ್ನು ಕಂಪ್ಲೀಟ್ ಮಾಡಿಕೊಂಡು ಕಡ್ಡಾಯವಾಗಿ ಐದು ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳುವಂಥ ವಿಧಾನವನ್ನು ಕಂಡುಕೊಳ್ತಾ ಇರುವಂಥದ್ದಾಗಿರ್ತದೆ. ಇದರ ಒಂದು ಪಾರ್ಟ್ ಟೂ ಅಥವಾ ಡೇ ಟು ಈ ಒಂದು ವಿಡಿಯೋ ಆಗಿರುವಂಥದ್ದು. ಈಗಾಗಲೇ ಡೇ ಒನ್ನಲ್ಲಿ ಇಂಡಿಯಾ ಮ್ಯಾಪ್ಗೆ ಸಂಬಂಧಿಸಿದಂತೆ ಹದಿನಾಲ್ಕು ಸ್ಥಳಗಳನ್ನು, ಬಹಳ ಪ್ರಮುಖವಾಗಿರುವಂಥ ಹದಿನಾಲ್ಕು ಸ್ಥಳಗಳನ್ನು ಹೇಗೆ ಗುರುತಿಸುವುದು ಅನ್ನೋದನ್ನು ನೋಡ್ಕೊಂಡು ಬಂದಿದ್ದೇವೆ. ಆ ಎಲ್ಲ ಸ್ಥಳಗಳನ್ನು ಮತ್ತು ಇವತ್ತು ರಿಪೀಟ್ ಮಾಡಿ ಪ್ರಾಕ್ಟೀಸ್ ಮಾಡಿಕೊಳ್ಬೇಕಾಗಿರುವಂಥದ್ದು. ಒಂದು ವೇಳೆ ನೀವು ಆ ವಿಡಿಯೋ ವೀಕ್ಷಿಸಿದೇ ಇದ್ದಲ್ಲಿ ಈ ವಿಡಿಯೋದ ಕೊನೆಯಲ್ಲಿ ಪ್ಲೇಲಿಸ್ಟ್ ಕಾಣಿಸ್ತಾ ಇರ್ತದೆ, ಅಲ್ಲಿ ಕ್ಲಿಕ್ ಮಾಡಿ ವೀಕ್ಷಣೆ ಮಾಡಬಹುದಾಗಿರುವಂಥದ್ದಾಗಿರ್ತದೆ. ಈ ಎಲ್ಲ ಸ್ಥಳಗಳನ್ನು ಕಡ್ಡಾಯವಾಗಿ ನಿಮ್ಮ ಒಂದು ಮ್ಯಾಪ್ನಲ್ಲಿ ಗುರುತಿಸಿ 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 ಪ್ರಾಕ್ಟೀಸ್ ಮಾಡಿಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ಸಹ ಇದನ್ನು ತೋರಿಸಿ, ನಿಮ್ಮ ಶಿಕ್ಷಕರಿಗೂ ಸಹ ಇದನ್ನು ತೋರಿಸಿ, ಸರಿಯಾಗಿ ಗುರುತಿಸಿದೇವಾ ಇಲ್ವಾ ಅನ್ನೋದನ್ನು ಒಂದು ಬಾರಿ ಕನ್ಫರ್ಮ್ ಮಾಡಿಕೊಂಡು ಅದು ಆನಂತರ ಮತ್ತೆ ಡೇ ಟೂನ ಕಂಟಿನ್ಯೂ ಮಾಡ್ಕೊತಾ ಬನ್ನಿ. ಹೀಗೆ ಫೈವ್ ಡೇ ಒಂದು ಚಾಲೆಂಜ್ನಲ್ಲಿ ನಾವು ಕಡ್ಡಾಯವಾಗಿ ಐದು ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳುವ ಹೆಜ್ಜೆಯತ್ತ ಹೋಗುವಂಥದ್ದು ಆಗಿರುವಂಥದ್ದಾಗಿರ್ತದೆ. ಈ ಒಂದು ಎರಡನೇ ದಿನದ ವಿಡಿಯೋದಲ್ಲಿ ಸಹ ನಾವು ಕೆಲವೊಂದಿಷ್ಟು ಪ್ರಮುಖವಾಗಿರುವಂಥ ಸ್ಥಳಗಳನ್ನು ನೋಡ್ಕೊಂಡು ಬರೋಣ. ಈ ಒಂದು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಭಾಗ ಆರರಲ್ಲಿ ಮೂವತ್ತೆಂಟನೇ ಪ್ರಶ್ನೆ ಇರುವಂಥದ್ದು. ಏನಿರುತ್ತೆ ಪ್ರಶ್ನೆ? ನಿಮಗೆ ನೀಡಿರುವ ಭಾರತದ ನಕ್ಷೆಯಲ್ಲಿ ಕೆಳಗಿನವುಗಳಲ್ಲಿ ಯಾವುದಾದ್ರೂ ಐದನ್ನು ಗುರುತಿಸಿ ಅಂತ ಹೇಳಿ ಕೇಳುವಂಥದ್ದಾಗಿರ್ತದೆ. ಹೀಗೆ A B C D E F G ಅನ್ನೋ ಒಂದು ಐ ಏಳು ಸ್ಥಳಗಳನ್ನು ಕೊಟ್ಟಿರ್ತಾರೆ. ಈ ಏಳು ಸ್ಥಳಗಳಲ್ಲಿ ನಿಮಗೆ ಯಾವುದು ಗುರುತಿರುತ್ತೋ ಗುರುತಿರುವಂತಹ ಐದು ಸ್ಥಳಗಳನ್ನು ಗುರುತಿಸಬೇಕಾಗಿರುವಂಥದ್ದು. ಈ ಐದು ಸ್ಥಳಗಳನ್ನು ಗುರುತಿಸದೆ ಆದಲ್ಲಿ ಐದು ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳುವುದಕ್ಕೆ ಸಾಧ್ಯವಾಗುವಂಥದ್ದಾಗಿರ್ತದೆ. ಹಾಗಾಗಿ ಈ ಒಂದು ಐದು ಅಂಕಗಳನ್ನು ಕಂಪಲ್ಸರಿಯಾಗಿ ಸಂಪಾದನೆ ಮಾಡಿಕೊಳ್ಳುವುದಕ್ಕಾಗಿ ಈ ಐದು ದಿನದ ಚಾಲೆಂಜ್ನಲ್ಲಿ ಪ್ರಯತ್ನಿಸ್ತಾ ಇರುವಂಥದ್ದು ಆಗಿರುವಂಥದ್ದಾಗಿರ್ತದೆ. ಇವತ್ತಿನ ಒಂದು ಡೇ ಟೂನಲ್ಲಿ ಕೆಲವೊಂದಿಷ್ಟು ಪ್ರಮುಖವಾಗಿರುವಂಥ ಸ್ಥಳಗಳನ್ನು ಹೇಗೆ ಗುರುತಿಸುವುದು ಅನ್ನೋದನ್ನು ನೋಡ್ಕೊಂಡು ಬರೋಣ. ಈ ಹಿಂದೆ ಏನಾಗ್ತಾ ಇತ್ತು, ಭಾರತ ನಕ್ಷೆಯನ್ನು ಬಿಡಿಸಿ ನಾಲ್ಕು ಸ್ಥಳಗಳನ್ನು ಗುರುತಿಸುವುದಕ್ಕೆ ಕೇಳುವಂಥದ್ದಾಗಿರ್ತಿತ್ತು. ಈ ಒಂದು ವರ್ಷದ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ನಾವು ಗಮನಿಸಿದಾಗ ಯಾವುದಾದ್ರೂ ಐದು ಸ್ಥಳಗಳನ್ನು ಗುರುತಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಏಳು ಸ್ಥಳಗಳನ್ನು ಕೊಟ್ಟಿರ್ತಾರೆ. ಇನ್ನು ಗುರುತಿಸುವುದಕ್ಕೆ ಅಂಕ ಸಂಪಾದನೆ ಮಾಡಿಕೊಳ್ಳೋದಕ್ಕೂ ಸಹ ಅನುಕೂಲವಾಗುವಂಥದ್ದಾಗಿರುವಂಥದ್ದಾಗಿರ್ತದೆ. ಹಾಗಾಗಿ ಎಲ್ಲ ಸ್ಥಳಗಳನ್ನು ರಿಪೀಟ್ ರಿಪೀಟ್ ಆಗಿ ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಈ ಐದು ದಿನದಲ್ಲಿ ಐದು ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳುವಂಥದ್ದು ಬಹಳ ಸುಲಭವಾಗಿ ಸಾಧ್ಯವಾಗುವಂಥದ್ದು. ಇದನ್ನು ಸಹ ನೀವು ಚಾಲೆಂಜ್ ಆಗಿ ತೆಗೆದುಕೊಂಡು ಈ ಒಂದು ಚಾಲೆಂಜ್ನಲ್ಲಿ ಸಕ್ಸಸ್ ಅನ್ನು ಸಂಪಾದನೆ ಮಾಡಿ ಫೈವ್ ಮಾರ್ಕ್ಸ್ ನೀವು ಕಂಪಲ್ಸರಿ ತೆಗೆದುಕೊಳ್ಳುವಂಥದ್ದು ಆಗಿರುವಂಥದ್ದಾಗಿದೆ. ಹೀಗೆ ಕೊಟ್ಟಿರುವಂಥ ಭಾರತ ನಕ್ಷೆಯಲ್ಲಿ ಯಾವುದಾದ್ರೂ ಸ್ಥಳಗಳನ್ನು ಕೇಳಬಹುದಾಗಿರುವಂಥದ್ದು. ಇಲ್ಲಿ ಪ್ರಮುಖವಾಗಿರುವಂಥ ಸ್ಥಳಗಳನ್ನು ಗಮನಿಸೋಣ. ಗೋವಿಂದ ಸಾಗರ ಜಲಾಶಯ ಎ ಕೇಳಿರುವಂಥದ್ದು ಗೋವಿಂದ ಸಾಗರ ಜಲಾಶಯ, ಬಿ ನರ್ಮದಾ ನದಿ ಕೇಳಿರುವಂಥದ್ದು, ಸಿ ಬಿಹಾರದ ಕಣ್ಣೀರಿನ ನದಿ, ಡಿ ದಾಮೋದರ್ ನದಿ, ಇ ಒಡಿಸ್ಸಾದ ಕಣ್ಣೀರಿನ ನದಿ ಅಥವಾ ಹೀರಾಕುಡ್ ಯೋಜನೆ, ಎಫ್ ನಾಗಾರ್ಜುನ ಸಾಗರ, ಜಿ ತುಂಗಭದ್ರಾ ನದಿ. ಹೀಗೆ ಏಳು ಕೇಳುವಂಥದ್ದಾಗಿರ್ತದೆ. ನಾವು ಒಂದು ಎಕ್ಸ್ಟ್ರಾವನ್ನು ಪ್ರಾಕ್ಟೀಸ್ಗಾಗಿ ತೆಗೆದುಕೊಂಡಿರುವಂಥದ್ದು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ ಅಥವಾ ಬಸವಸಾಗರ ಜಲಾಶಯ, ಇವೆರಡರಲ್ಲಿ ಯಾವುದಾದ್ರೂ ಕೇಳ್ಬೋದಾಗಿರುವಂಥದ್ದು. ಹೀಗೆ ಒಂದು ಜಲಾಶಯಗಳಿಗೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆ ಕೇಳುವಂಥದ್ದು ಆಗಿರುತ್ತದೆ ಅಥವಾ ಎರಡು ಪ್ರಶ್ನೆಗಳನ್ನು ಸಹ ಕೇಳಬಹುದಾಗಿರುವಂಥದ್ದಾಗಿರ್ತದೆ. ಈ ಒಂದು ಈ ಸ್ಥಳಗಳನ್ನು ಪ್ರಾಕ್ಟೀಸ್ ಮಾಡಿಕೊಂಡಿದ್ದೆ ಆದಲ್ಲಿ ಭಾರತ ನಕಾಶೆಯಲ್ಲಿ ಗುರುತಿಸುವುದಕ್ಕೆ ಸಾಧ್ಯವಾಗುವಂಥದ್ದು. ನೀವು ಸಹ ಒಂದು ಬ್ಲ್ಯಾಂಕ್ ಆಗಿರುವಂಥ ನಕಾಶೆಯನ್ನು ತೆಗೆದುಕೊಂಡು ಇವಿಷ್ಟು ಸ್ಥಳಗಳನ್ನು ಒಂದು ಕಡೆಗೆ ಬರೆದುಕೊಳ್ಳಿ. ಅದು ಆದ ನಂತರ ಭಾರತ ನಕ್ಷೆಯಲ್ಲಿ ಅವುಗಳ ಎಲ್ಲೆಲ್ಲಿ ಬರ್ತವೆ ಅನ್ನೋದನ್ನು ಗುರುತಿಸಿ ಅದರ ಮುಂದ್ಗಡೆ ಹೆಸರು ಬರೀಬೇಕಾಗಿರುವಂಥದ್ದು. ಇಲ್ಲಿ ಏನಾಗ್ತದೆ, ಇಲ್ಲಿ ಸ್ವಲ್ಪ ಅಪ್ಲೈಡ್ ಆಗಿರುವಂಥ ಪ್ರಶ್ನೆ ಆಗಿರುವಂಥದ್ದಾಗಿರುವಂಥದ್ದು. ಈಗ ಉದಾಹರಣೆಯಾಗಿ ಒರಿಸ್ಸಾದ ಕಣ್ಣೀರಿನ ನದಿ ಅಂತ ಹೇಳಿ ಕೇಳಿದಾಗ ಯಾವ ನದಿ ಆಗಿದೆ ಅನ್ನೋದನ್ನು ನೀವು ಅರ್ಥ ಮಾಡಿಕೊಂಡು ಅದನ್ನು ಗುರುತಿಸುವಂಥದ್ದು ಆಗಿರುವಂಥದ್ದಾಗಿರ್ತದೆ. ಹೀಗೆ ಈ ಒಂದು ನಕಾಶೆಗೆ ಸಂಬಂಧಿಸಿದಂತೆ ಈ ರೀತಿಯಾಗಿರುವಂಥ ಪ್ರಶ್ನೆಗಳಿರುವಂಥದ್ದಾಗಿರ್ತದೆ. ಈಗ ಬನ್ನಿ ಭಾರತ ನಕಾಶೆಯಲ್ಲಿ ಈ ಒಂದು ಸ್ಥಳಗಳನ್ನು ಗುರುತಿಸ್ತಾ ಬರೋಣ. ಮೊದಲನೇದಾಗಿರುವಂಥದ್ದು ಗೋವಿಂದ ಸಾಗರ ಜಲಾಶಯ. ಈ ಗೋವಿಂದ ಸಾಗರ ಜಲಾಶಯ ಎಲ್ಲಿ ಬರುವಂಥದ್ದು? ಇಲ್ಲಿ ನೀವು ಭಾರತ ನಕಾಶೆಯಲ್ಲಿ ಗುರುತಿಸಿರುವಂಥದ್ದನ್ನು ಕಾಣಿಸ್ತಾ ಇದ್ರಿ. ಸ್ವಲ್ಪ ನಾವು ದಪ್ಪದಾಗಿ ಮಾಡಿ ಗುರುತಿಸಿರುವಂಥದ್ದನ್ನು ನೀವು ಗಮನಿಸಬಹುದು. ಏಕೆಂದರೆ ಕ್ಲಿಯರ್ ಆಗಿ ಕಾಣಲಿ ಅನ್ನೋ ಒಂದು ಉದ್ದೇಶದಿಂದ ಗುರುತಿಸಿರುವಂಥದ್ದು ಸ್ವಲ್ಪ ಆ ಕಡೆ ಈ ಕಡೆ ಭಾಗದಲ್ಲಿ ಬಂದಿರುವಂಥ ಸಾಧ್ಯತೆಗಳಿರುವಂಥದ್ದಾಗಿರ್ತದೆ. ನೀವು ಸಮಾಜ ವಿಜ್ಞಾನ ಭಾಗ ಒಂದು ಪಠ್ಯಪುಸ್ತಕದಲ್ಲಿರುವಂತಹ ಈ ಒಂದು ಜಲಾಶಯಗಳ ಚಿತ್ರವನ್ನು ಗಮನಿಸಿನೂ ಸಹ ನೋಡ್ಕೊಳ್ಬಹುದಾಗಿರುವಂಥದ್ದು ಭಕ್ರಾನಂಗಲ್ ಜಲಾಶಯ ಆಗಿರುವಂಥದ್ದು. ಈ ಗೋವಿಂದ ಸಾಗರ ಅಂತ ಹೇಳಿ ಇದಕ್ಕೆ ನೀರಿನ ಜಲಾಶಯಕ್ಕೆ ಕರೆಯುವಂಥದ್ದಾಗಿರ್ತದೆ. ಇಲ್ಲಿ ಇದು ಸಟ್ಲಜ್ ನದಿಗೆ ಕ ಒಂದು ಡ್ಯಾಮ್ ಅನ್ನು ಕಟ್ಟಿರುವಂಥದ್ದಾಗಿರ್ತದೆ. ಸಟ್ಲಜ್ ನದಿ ಇರುವಂಥದ್ದು ಅಂಶಗಳನ್ನು ಗಮನಿಸಿ, ಇದು ಸಟ್ಲಜ್ ನದಿಗೆ ಡ್ಯಾಮ್ ಕಟ್ಟಿರುವಂಥದ್ದಾಗಿರುವಂಥದ್ದಾಗಿರ್ತದೆ. ಇದು ಭಕ್ರಾನಂಗಲ್ ಆಗಿರುವಂಥದ್ದು ಡ್ಯಾಮಿನ ಹೆಸರು. ಇದರ ಹಿನ್ನೆಲೆಯ ಜಲಾಶಯಕ್ಕೆ ಏನಂತ ಕರೀತಾರೆ? ಗೋವಿಂದ ಸಾಗರ ಜಲಾಶಯ. ಈ ಮೂರು ಅಂಶಗಳನ್ನು ಇದೇ ಒಂದು ಪ್ರಶ್ನೆಯಲ್ಲಿ ನೀವು ಗಮನಿಸುವಂಥದ್ದು ಆಗಿರುವಂಥದ್ದಾಗಿರುತ್ತೆ. ಸಟ್ಲಜ್ ನದಿ, ಭಕ್ರಾನಂಗಲ, ಗೋವಿಂದ ಸಾಗರ ಜಲಾಶಯ. ಪ್ರಶ್ನೆನ ಸ್ವಲ್ಪ ಏನಾದರೂ ಚೇಂಜಸ್ ಮಾಡಿರಲಿ, ಈ ಮೂರು ಪಾಯಿಂಟ್ಸ್ಗಳನ್ನು ಒಂದಕ್ಕೆ ಲಿಂಕ್ ಮಾಡಿ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಅದಕ್ಕಾಗಿ ಇಲ್ಲಿ ನಾವು ಗೋವಿಂದ ಸಾಗರ ಜಲಾಶಯ ಕೊಟ್ಟಿದ್ದೇವೆ. ಈ ಕಡೆ ಗುರುತಿಸ್ತಾ ಇರುವಂಥ ಸಂದರ್ಭದಲ್ಲಿ ಎ ಅಂತ ಹೇಳಾಕಿ ಭಾಕ್ರಾನಂಗಲ್ ಅಂತ ಹೇಳಿ ಬರ್ದಿರುವಂಥದ್ದು, ಅಥವಾ ಬಾರ್ ಹಾಕಿ ಸಟ್ಲಜ್ ನದಿ ಅಂತ ಹೇಳಿ ಬರ್ದಿರುವಂಥದ್ದಾಗಿರ್ತದೆ. ಇದನ್ನು ಯಾಕೆ ಬರ್ದಿದ್ದೇವೆ ಅಂದಾಗ ನೀವು ಸಹ ಹೀಗೆ ಬರೆದು ಪ್ರಾಕ್ಟೀಸ್ ಮಾಡ್ಕೊಳ್ಬಹುದಾಗಿರುವಂಥದ್ದು. ಅಲ್ಲಿ ಏನು ಕೇಳಿರ್ತಾರೆ ಅದನ್ನು ಗುರುತಿಸುವುದಕ್ಕೆ ಅನುಕೂಲ ಆಗ್ತದೆ. ಇವು ಮೂರು ಹೆಸರು ಇರುವಂಥದ್ದು ಒಂದಕ್ಕೆ ಇರುವಂಥದ್ದಾಗಿರ್ತದೆ. ಆದರೆ ಸ್ವಲ್ಪ ಅಲ್ಪ ಸ್ವಲ್ಪ ಬದಲಾವಣೆ ಮಾಡಿದಾಗ ಏನನ್ನಿಸ್ತದೆ, ಕ್ವಶನ್ ಕನ್ಫ್ಯೂಸ್ ಆಗುವಂಥದ್ದು ಆಗಿರ್ತದೆ. ಕನ್ಫ್ಯೂಷನ್ ಮಾಡಿಕೊಳ್ಳೋದು ಬೇಡ ಅನ್ನೋ ಒಂದು ಉದ್ದೇಶಕ್ಕಾಗಿ ಗೋವಿಂದ ಸಾಗರ ಜಲಾಶಯ ಇಲ್ಲಿ ಎ ಕೊಟ್ಟಿರುವಂಥದ್ದು, ಅದೇ ಎ ಭಾಕ್ರಾನಂಗಲ್ ಕೊಟ್ಟಿರುವಂಥದ್ದು, ಅದೇ ಎ ಸಟ್ಲಜ್ ನದಿ ಅಂತ ಹೇಳಿ ಕೊಟ್ಟಿರುವಂಥದ್ದು ಆಗಿರುವಂಥದ್ದಾಗಿರ್ತದೆ. ಹೀಗೆ ನೀವು ಈ ಒಂದು ಮೊದಲನೇ ಸ್ಥಳವನ್ನು ಮ್ಯಾಪ್ನಲ್ಲಿ ಗುರುತಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಬೋದು. ಹೀಗೆ ನೀವು ಬರೆದಿಟ್ಕೊಂಡು ಫೈವ್ ಡೇ ಒಂದು ಚಾಲೆಂಜ್ನ ಎಲ್ಲ ಸ್ಥಳಗಳನ್ನು ನೀವು ಒಂದು ನಕಾಶೆಯಲ್ಲಿ ಐದು ನಕಾಶೆಗಳಲ್ಲಿ ಬರೆದುಕೊಂಡು ದಿನ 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 ನೋಡ್ಕೊಳ್ತಾನೂ ಸಹ ಪ್ರಾಕ್ಟೀಸ್ ಮಾಡ್ಕೊಳ್ಳೋದು. ನಾವು ಪ್ರಮುಖವಾಗಿರುವಂಥ ಸ್ಥಳಗಳನ್ನು ಇಲ್ಲಿ ತೆಗೆದುಕೊಂಡಿರುವಂಥದ್ದು. ಅದು ಬಿಟ್ಟು ಸಹ ನೀವು ಇನ್ನಷ್ಟು ಸ್ಥಳಗಳನ್ನು ನಿಮ್ಮದೇ ರೀತಿಯಲ್ಲಿ ಗುರುತಿಸಿ ಗುರುತಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಬೋದು, ಅಥವಾ ಟೆಕ್ಸ್ಟ್ ಬುಕ್ನಲ್ಲಿ ನೋಡ್ಕೊಳ್ತಾ ನೋಡ್ಕೊಳ್ತಾ ಪ್ರಾಕ್ಟೀಸ್ ಸಹ ಮಾಡ್ಕೊಳ್ಬೋದು. ಇನ್ನು ಬಿ ಆಗಿರುವಂಥದ್ದು ನರ್ಮದಾ ನದಿ. ಈ ನರ್ಮದಾ ನದಿ ಒಂದು ಪ್ರಮುಖವಾಗಿರುವಂಥ ಸರಿಸುಮಾರು ಭಾರತವನ್ನು ಅರ್ಧ ಭಾಗದಲ್ಲಿ ವಿಭಾಗಿಸುವಷ್ಟು ನದಿಯಾಗಿರುವಂಥದ್ದು ಯಾವುದಾಗಿರುವಂಥದ್ದು ಅಂದಾಗ ನರ್ಮದಾ ನದಿ ಅಂತ ಹೇಳಿ ಕರೆಯುವಂಥದ್ದಾಗಿರುವಂಥದ್ದು. ಈ ನರ್ಮದಾ ನದಿ ಈ ಒಂದು ಭಾಗದಲ್ಲಿ ಹೀಗೆ ಗುರುತಿಸಿರುವಂಥದ್ದನ್ನು ನೀವು ಗಮನಿಸಬಹುದಾಗಿರುವಂಥದ್ದು ಆಗಿದೆ. ಇನ್ನು ಸಿ, ಬಿಹಾರದ ಕಣ್ಣೀರಿನ ನದಿ. ಕೋಸಿ ನದಿಗೆ ಬಿಹಾರದ ಕಣ್ಣೀರಿನ ನದಿ ಅಂತ ಹೇಳಿ ಕರೆಯುವಂಥದ್ದಾಗಿರುವಂಥದ್ದಾಗಿರ್ತದೆ. ಇದು ಕೋಸಿ ಯೋಜನೆ, ಇಲ್ಲಿ ಜಲಾಶಯ ನಿರ್ಮಾಣ ಸಹ ಮಾಡಿರುವಂಥದ್ದಾಗಿರುವಂಥದ್ದಾಗಿರ್ತದೆ. ಕೋಸಿ ನದಿ, ಕೋಸಿ ಯೋಜನೆ ಅಥವಾ ಬಿಹಾರದ ಕಣ್ಣೀರಿನ ನದಿ ಅಂತ ಹೇಳಿ ಸಹ ಇದಕ್ಕೆ ಕರೆದಿರುವಂಥದ್ದು. ಹೀಗೆ ಯಾವುದಾದ್ರೂ ಕರೀಲಿ, ಬಿಹಾರದ ದುಃಖದ ನದಿ, ಬಿಹಾರದ ಕಣ್ಣೀರಿನ ನದಿ, ಕೋಸಿ ಯೋಜನೆ ಜಲಾಶಯ ಅಥವಾ ಹೀಗೆ ಏನಾದರೂ ಸ್ವಲ್ಪ ಬದಲಾವಣೆ ಮಾಡಿರುವಂಥದ್ದು. ಬಿಹಾರ ಅಂದಾಗ ಬಿಹಾರದ ಕಣ್ಣೀರಿನ ನದಿ ಆಗಿರುವಂಥದ್ದು ಕೋಸಿ ನದಿ. ಇಲ್ಲಿ ಕೋಸಿ ಯೋಜನೆ ಜಲಾಶಯಕ್ಕೆ ಸಂಬಂಧಿಸಿದಂತೆ ಸಹ ನೀವು ಇಲ್ಲಿ ನೋಡ್ಕೊಳ್ಬೇಕಾಗಿರುವಂಥದ್ದು. ಹೀಗೆ ನೀವು ಇಲ್ಲಿ ಗುರುತಿಸಿರುವಂಥದ್ದನ್ನು ಗಮನಿಸಬಹುದಾಗಿರುವಂಥದ್ದು. ಈ ಕಡೆ ಬ ರೈಟ್ ಭಾಗದಲ್ಲಿ ಬಂದಿರುವಂಥದ್ದನ್ನು ಗಮನಿಸಬಹುದಾಗಿರುವಂಥದ್ದು ಆಗಿದೆ. ನೆಕ್ಸ್ಟ್ ಇರುವಂಥದ್ದು ದಾಮೋದರ್ ನದಿ. ಇದು ಬಂಗಾಳದ ಕಣ್ಣೀರಿನ ನದಿ ಆಗಿರುವಂಥದ್ದಾಗಿರುವಂಥದ್ದಾಗಿದೆ. ದಾಮೋದರ್ ನದಿ ಕಣಿವೆ ಯೋಜನೆ ಅಂತ ಸಹ ಇದಕ್ಕೆ ಕರೆಯುವಂಥದ್ದು. ದಾಮೋದರ್ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಅಂತ ಹೇಳಿ ಕರೆಯುವಂಥದ್ದು. ಬಂಗಾಳದ ಕಣ್ಣೀರಿನ ನದಿ ಅಂತ ಹೇಳಿ ಕರೆಯುವಂಥದ್ದು. ದಾಮೋದರ ಜಲಾಶಯ ಅಂತ ಹೇಳಿ ಕರೆಯುವಂಥದ್ದು. ಹೀಗೆ ಪ್ರಶ್ನೆಯಲ್ಲಿ ಸ್ವಲ್ಪ ಬದಲಾವಣೆ ಏನಾದರೂ ಮಾಡಿರಲಿ, ಮಾಡಿರುವಂಥ ಬದಲಾವಣೆಗೆ ಸಂಬಂಧಿಸಿದಂತೆ ನೀವೇನು ಮಾಡಬೇಕಾಗಿರುವಂಥದ್ದು ಪ್ರಾಕ್ಟೀಸ್ ಮಾಡ್ಕೊಳ್ಬೇಕಾಗಿರುವಂಥದ್ದು ಆಗಿದೆ. ಹೀಗೆ ನಾವು ಅಲ್ಲೊಂದು ರೀತಿಯಲ್ಲಿ ಹೆಸರು ಕೊಟ್ಟಿರುವಂಥದ್ದು, ಇಲ್ಲಿ ಗುರುತಿಸುವಾಗ ಒಂದು ರೀತಿಯಲ್ಲಿ ಹೆಸರನ್ನು ನಾವು ಅದಕ್ಕೆ ಸಂಬಂಧಿಸಿರುವಂಥ ಹೆಸರನ್ನು ಸಹ ಇಲ್ಲಿ ತೆಗೆದುಕೊಂಡಿರುವಂಥದ್ದು. ಕನ್ಫ್ಯೂಷನ್ ಆಗುವುದು ಬೇಡ ಅನ್ನೋ ಒಂದು ಉದ್ದೇಶದಿಂದ ಹೀಗೆ ನೋಡ್ಕೊಂಡು ಬರ್ತಾ ಇರುವಂಥದ್ದು ಆಗಿರುವಂಥದ್ದು. ಇನ್ನು ಈ ಒಡಿಸ್ಸಾದ ಕಣ್ಣೀರಿನ ನದಿ ಅಥವಾ ಹಿರಾಕುಡ್ ಯೋಜನೆ ಅಂತ ಹೇಳಿ ಕೇಳಬಹುದಾಗಿರುವಂಥದ್ದು. ಇದು ಯಾವುದು ಮಹಾನದಿಗೆ ನಿರ್ಮಾಣ ಮಾಡಿರುವಂಥದ್ದು. ಒರಿಸ್ಸಾದ ಕಣ್ಣೀರಿನ ನದಿ ಅಂತ ಹೇಳಿ ಕೇಳ್ಬೋದು, ಅಥವಾ ಹಿರಾಕುಡ್ ಯೋಜನೆ ಅಂತ ಹೇಳಿ ಕೇಳ್ಬೋದು, ಅಥವಾ ಮಹಾನದಿ ಅಂತ ಹೇಳಿರ್ಬೋದು. ಇವು ಮೂರಕ್ಕೂ ಸಹ ನೀವು ಒಂದು ಲಿಂಕ್ ಮಾಡಿ ನೆನಪಿಟ್ಕೊಳ್ಳಬೇಕಾಗಿರುವಂಥದ್ದಾಗಿರ್ತದೆ. ಒರಿಸ್ಸಾದ ಕಣ್ಣೀರಿನ ನದಿ ಅಂತ ಹೇಳಿ ಕೇಳಿದ್ರೆ ಮಹಾನದಿ ಆಗಿರುವಂಥದ್ದು. ಹಿರಾಕುಡ್ ಯೋಜನೆ ಅಥವಾ ಹಿರಾಕುಡ್ ವಿವಿಧೋದ್ದೇಶ ನದಿ ಕಣಿವೆ ಜಲಾಶಯ ಅಂತ ಹೇಳಿ ಕೇಳಿದರೂ ಸಹ ಇದಕ್ಕೆ ಸಂಬಂಧಿಸಿರುವಂಥದ್ದು. ಒಡಿಸ್ಸಾದ ಕಣ್ಣೀರು ನದಿ, ಹಿರಾಕುಡ್ ಯೋಜನೆ, ದಾಮೋ ಮಹಾನದಿ, ಹೀಗೆ ನೀವು ಈ ಹೆಸರನ್ನು ನೆನಪಿಟ್ಕೊಂಡು ಒಂದಕ್ಕೊಂದು ಲಿಂಕ್ ಮಾಡಿ ನೆನಪಿಟ್ಕೊಳ್ಬೇಕಾಗಿರುವಂಥದ್ದಾಗಿರ್ತದೆ. ಇದು ಎಲ್ಲಿ ಬರುತ್ತೆ ಅಂದಾಗ ಇಲ್ಲಿರುವಂಥದ್ದು ಮಹಾನದಿ, ಹೀಗೆ ಇಲ್ಲಿ ಹರಿಯುವಂಥದ್ದು. ನಾವು ಅಲ್ಲಿ ಒಂದು ಸ್ಥಳದಲ್ಲಿ ಡ್ಯಾಮ್ನ ರೀತಿಯಲ್ಲಿ ಸುಮ್ಮನೆ ಐಡೆಂಟಿಫಿಕೇಶನ್ಗೆ ಭಾಳ ದೊಡ್ಡದಾಗಿ ಗುರುತಿಸಿರುವಂಥದ್ದಾಗಿದೆ, ಅಷ್ಟು ಬರೋದಿಲ್ಲ. ಆದರೂ ಸಹ ಇಲ್ಲಿ ಕಾಣಲಿ, ಗುರುತಿಸುವುದಕ್ಕೆ ಈಸಿ ಆಗಲಿ, ಪ್ರಾಕ್ಟೀಸ್ ಮಾಡಿಕೊಳ್ಳೋದಕ್ಕೆ ಈಸಿ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಈ ರೀತಿಯಾಗಿ ಮಾರ್ಕ್ ಮಾಡಿರುವಂಥದ್ದು. ನೀವು ಟೆಕ್ಸ್ಟ್ ಬುಕ್ನು ಸಹ ರೆಫರ್ ಮಾಡ್ಕೊಳ್ಬಹುದಾಗಿರುವಂಥದ್ದು ಆಗಿದೆ. ಇನ್ನು ನಾಗಾರ್ಜುನ ಸಾಗರ ಜಲಾಶಯ, ಎಫ್ ಆಗಿರುವಂಥದ್ದು ನಾಗಾರ್ಜುನ ಸಾಗರ ಜಲಾಶಯ. ಇದು ಕೃಷ್ಣಾ ನದಿಗೆ ನಿರ್ಮಾಣ ಮಾಡಿರುವಂಥದ್ದು ಜಲಾಶಯ ಆಗಿರುವಂಥದ್ದಾಗಿರುವಂಥದ್ದಾಗಿರ್ತದೆ. ಅದರ ನೀರಿನ ಜಲಾಶಯ ಆಗಿರುವಂಥದ್ದು ಸಹ ಆಗಿದೆ. ಹೀಗಾಗಿ ನಾಗಾರ್ಜುನ ಸಾಗರ ಅಥವಾ ಕೃಷ್ಣಾ ನದಿಗೆ ಕಟ್ಟಿರುವಂತಹ ಒಂದು ಡ್ಯಾಮಿಗೆ ಸಂಬಂಧಿಸಿದಂತೆ ಕೇಳಿದಾಗ ಇಲ್ಲಿ ಇದನ್ನು ಗಮನಿಸು. ಇದೇ ಒಂದು ಸ್ಥಳದಲ್ಲಿ ಮೂರು ಸಹ ಬರುವಂಥದ್ದಾಗಿರ್ತದೆ, ನೀವು ಗಮನಿಸಬೇಕಾಗಿರುವಂಥದ್ದು. ನಾಗಾರ್ಜುನ ಸಾಗರ ಇರುವಂಥದ್ದು ಕೃಷ್ಣಾ ನದಿಗೆ ಈ ಭಾಗದಲ್ಲಿ ನಿರ್ಮಾಣ ಮಾಡಿರುವಂಥದ್ದು. ಇನ್ನು ತುಂಗಭದ್ರಾ ನದಿಗೆ ನಿರ್ಮಾಣ ಮಾಡಿರುವಂಥದ್ದು ಸಹ ಇಲ್ಲಿ ಡ್ಯಾಮ್ ಇರುವಂಥದ್ದಾಗಿರ್ತದೆ. ಇದು ಪಂಪಸಾಗರ ಆಗಿರುವಂಥದ್ದು ಆಗಿರುವಂಥದ್ದಾಗಿದೆ. ಪಂಪಸಾಗರ, ಇದರ ಹಿನ್ನೀರಿನ ಜಲಾಶಯಕ್ಕೆ ಪಂಪಸಾಗರ ಅಂತ ಹೇಳಿ ಕರೆಯುವಂಥದ್ದು ಆಗಿರುವಂಥದ್ದು. ತುಂಗಭದ್ರಾ ನದಿಗೆ ನಿರ್ಮಾಣ ಮಾಡಿರುವಂಥದ್ದು ನಮ್ಮ ಕರ್ನಾಟಕದಲ್ಲಿರುವಂಥದ್ದು ಆಗಿರುವಂಥದ್ದು. ಇನ್ನು ನೆಕ್ಸ್ಟ್ ಕೇಳುವಂಥದ್ದು ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ ಅಥವಾ ಇದರ ಇನ್ನೊಂದು ಭಾಗದಲ್ಲಿ ನಿರ್ಮಾಣ ಮಾಡಿರುವಂಥ ಡ್ಯಾಮ್ಗೆ ಬಸವಸಾಗರ ಜಲಾಶಯ ಅಂತಲೂ ಸಹ ಕರೆಯುವಂಥದ್ದು. ಇದು ಎಲ್ಲಿ ಬರೆಯುವಂಥದ್ದು? ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಬರುವಂಥದ್ದು. ಇಲ್ಲಿ ನೋಡಿ, ನೀವು ಮೂರೂ ಸಹ ಗಮನಿಸುವಂಥದ್ದಾಗುತ್ತೆ. ಕೃಷ್ಣಾ ನದಿಗೆ ನಿರ್ಮಾಣ ಮಾಡಿರುವಂಥದ್ದು ಈ ಕಡೆ ಭಾಗದಲ್ಲಿ ನಾಗಾರ್ಜುನ ಸಾಗರ, ಇಲ್ಲಿ ಈ ಕಡೆ ಕೆಳಭಾಗದಲ್ಲಿ ಕೃಷ್ಣಾ ನದಿ ಕೆಳಗಡೆ ತುಂಗಭದ್ರಾ ನದಿಗೆ ಬರುವಂಥದ್ದು ಪಂಪಸಾಗರ, ಈ ಕಡೆ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ನಿರ್ಮಾಣ ಮಾಡಿರುವಂಥದ್ದು ಕೃಷ್ಣಾ ಮೇಲ್ದಂಡೆ ಯೋಜನೆ ಅಂತಲೂ ಸಹ ಕರೆಯುವಂಥದ್ದಾಗಿರ್ತದೆ. ಅಥವಾ ಇದಕ್ಕೆ ಹಿನ್ನೀರಿನ ಜಲಾಶಯಕ್ಕೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾಶಯ ಅಂತ ಹೇಳಿ ಕರೆಯುವಂಥದ್ದು. ಇನ್ನೊಂದು ಭಾಗದಲ್ಲಿ ನಿರ್ಮಾಣ ಮಾಡಿರುವಂತಹ ಈ ಒಂದು ಜಲಾಶಯಕ್ಕೆ ಬಸವಸಾಗರ ಜಲಾಶಯ ಅಂತಲೂ ಸಹ ಕರೆಯುವಂಥದ್ದಾಗಿರುವಂಥದ್ದಾಗಿರ್ತದೆ. ಹೀಗೆ ನಾವು A B C D E F G ವರೆಗಿನ ಪ್ಲೇಸ್ಗಳನ್ನು ತೆಗೆದುಕೊಂಡಿದ್ದೇವೆ. ಒಂದು ಎಕ್ಸ್ಟ್ರಾ ಆಗಿರುವಂಥ ಪ್ಲೇಸನ್ನು ಸಹ ತೆಗೆದುಕೊಂಡು ಈ ಒಂದು ಭಾರತ ನಕಾಶೆಯಲ್ಲಿ ಡೇ ಟೂನ ಚಾಲೆಂಜ್ನಲ್ಲಿ ಪ್ರಾಕ್ಟೀಸ್ ಮಾಡ್ಕೊಂಡು ಬರ್ತಾ ಇರುವಂಥದ್ದಾಗಿದೆ. ಡೇ ಒನ್ನನ್ನು ನೀವು ಈಗಾಗಲೇ ಪ್ರಾಕ್ಟೀಸ್ ಮಾಡಿದ್ದೀರಾ, ಡೇ ಟೂ ಅನ್ನು ಸಹ ನೀವು ಕಂಪ್ಲೀಟ್ ಮಾಡಿಕೊಂಡು ಹೀಗೆ ಫೈವ್ ಡೇ ಚಾಲೆಂಜನ್ನು ನಾವು ನೋಡ್ಕೊಂಡು ಬರೋಣ. ಈ ಒಂದು ಐದನೇ ದಿನದ ಚಾಲೆಂಜ್ನಲ್ಲಿ ನಾವು ಪ್ರಾಕ್ಟೀಸ್ ಮಾಡ್ತಾ ಒಂದು ಟ್ರಿಕ್ಸ್ನು ಸಹ ನೋಡ್ಕೊಂಡು ಬರೋಣ, ಹೇಗೆ ನಾವು ಐದಕ್ಕೆ ಐದು ಅಂಕಗಳನ್ನು ಸಹ ಸಂಪಾದನೆ ಮಾಡಿಕೊಳ್ಳುವುದಕ್ಕೆ ಒಂದು ಹೆಜ್ಜೆಯನ್ನು ಹಾಕಬಹುದು ಅನ್ನೋದನ್ನು ಸಹ ನೋಡುವಂತಹ ಒಂದು ಪ್ರಯತ್ನವನ್ನು ಮಾಡೋಣ. ಅದರ ಜೊತೆಗೆ ಇದರ ಪಿ ಡಿ ಎಫ್ ಅನ್ನು ಸಹ ನಾವು ಡೇ ಫೈವ್ನಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಸಹ ಕೊಟ್ಕೊಂಡು ಬಂದಿರ್ತೇವೆ. ಅಲ್ಲಿಂದ ನೀವು ಡೌನ್ಲೋಡ್ ಮಾಡಿಕೊಂಡು ಪ್ರಾಕ್ಟೀಸ್ ಸಹ ಮಾಡ್ಬೋದಾಗಿರುವಂಥದ್ದು ಆಗಿರುವಂಥದ್ದಾಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದಾಗ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ನ ಪ್ರೆಸ್ ಮಾಡಿ. ಮುಂಬರುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನನ್ನು ಫ್ರೀಯಾಗಿ ನೀವು ಪಡೆದುಕೊಳ್ಳುವುದಕ್ಕೆ ಅನುಕೂಲವಾಗುವಂಥದ್ದು, ನಿಮ್ಮ ಮೊಬೈಲ್ನಲ್ಲೇ ನೋಟಿಫಿಕೇಷನ್ ಬರುವುದಕ್ಕೆ ಇದರಿಂದ ಸಾಧ್ಯವಾಗುವಂಥದ್ದು ಆಗಿರುವಂಥದ್ದಾಗಿರ್ತದೆ. ನಿಮ್ಮ ಸ್ನೇಹಿತರಿಗೂ ಸಹ ಇದನ್ನು ಶೇರ್ ಮಾಡಿ, ನೀವು ಸಹ ಈ ಒಂದು ಚಿತ್ರಗಳನ್ನು ಬಿಡಿಸಿ ಆದ ನಂತರ ಅಲ್ಲಿ ಸ್ಥಳಗಳನ್ನು ಗುರುತಿಸಿ ಅದರ ಒಂದು ಸರಿಯಾಗಿರುವಂಥ ವಿಧಾನ ಇದೆಯಾ ಇಲ್ಲ ಅನ್ನೋದಕ್ಕೆ ಸಂಬಂಧಿಸಿದಂತೆ ನಿಮ್ಮ ಗುರುಗಳಿಗೂ ಸಹ ತೋರಿಸಿ ತಿಳ್ಕೊಳ್ಬೋದು. ಅಥವಾ ನಮ್ಮ ಒಂದು ಲಿಂಕ್ ಕೊಟ್ಟಿರ್ತೇವೆ, ಆ ಲಿಂಕ್ ಮೂಲಕ ನೀವು ಅಪ್ಲೋಡ್ ಮಾಡಿ ಸಹ ಚೆಕ್ ಮಾಡಿಸ್ಕೊಳ್ಬೋದಾಗಿರುವಂಥದ್ದು ಸಹ ಆಗಿರುವಂಥದ್ದಾಗಿರ್ತದೆ. ಮತ್ತೆ ಮುಂದಿನ ಭಾಗದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.